ನಮಸ್ಕಾರ ವೀಕ್ಷಕರೇ, ಆದ್ಯಲೋಕ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ನಗರದಲ್ಲಿ ಬೆಚ್ಚ ಬೀಳಿಸೋ ಕೃತ್ಯ ಅನ್ನುವಂತೆ ವೈದ್ಯ ಪತ್ನಿಯನ್ನೇ ಇಂಜೆಕ್ಷನ್ ನೀಡಿದ ಡಾಕ್ಟರ್ ಪತಿ ಅನಾರೋಗ್ಯದಿಂದ ಸಾವನ್ನಪ್ಪಿದ್ದಾರೆ ಅನ್ನೋದಾಗಿ ನಾಟಕವಾಡಿದ್ದಾರೆ. ಆ ಬಳಿಕ ಮರಣೋತ್ತರ ಪರೀಕ್ಷೆಯ ವರದಿಯಲ್ಲಿ ಇಂಜೆಕ್ಷನ್ ನೀಡಿ ಹತ್ಯೆಗೈದಿರುವಂತೆ ಶಾಕಿಂಗ್ ಮಾಹಿತಿ ಬಹಿರಂಗ ಆಗಿದೆ. ಅನಾರೋಗ್ಯದಿಂದ ಬಳಲುತ್ತಿದ್ದ ಪತ್ನಿಗೆ ಅನಸ್ತೇಷಿಯಾ ನೀಡಿ ಕೊಂದು ಸಹಜ ಸಾವು ಅಂತ ಬಿಂಬಿಸಿದ ವಿಕ್ಟೋರಿಯಾ ಆಸ್ಪತ್ರೆಯ ಶಸ್ತ್ರಚಿಕಿತ್ಸಕ ಡಾಕ್ಟರ್ mahendra reddy ಅವರನ್ನ ಮಾರತಹಳ್ಳಿ ಠಾಣೆ ಪೊಲೀಸರು ಇದೀಗ ಬಂಧಿಸಿದ್ದಾರೆ. ಮುನೇನ ಕೊಳಲು ಅಯ್ಯಪ್ಪಸ್ವಾಮಿ ಲೇಔಟ್ ನಿವಾಸಿ dr kruthika reddy ಮೂವತ್ತು ವರ್ಷ ಅವರು ಕೊಲೆಯಾದವರು. ಮೃತರ ತಂದೆ ಕೆ ಮುನಿ ಮುನಿರೆಡ್ಡಿ ಅವರ ದೂರಿನ ಮೇರೆಗೆ ಪ್ರಕರಣ ದಾಖಲಿಸಿಕೊಂಡು ಈಕೆಯ ಪತಿ ವರ್ತೂರಿನ ಗುಂಜೂರು ನಿವಾಸಿ ಡಾಕ್ಟರ್ mahendra reddy ಅವರನ್ನ ಇದೀಗ ಬಂಧಿಸಲಾಗಿದೆ. ಈ ಆರೋಪಿ ಏನಿದ್ದಾರೆ, ಈತ ಆರು ತಿಂಗಳ ಹಿಂದೆ ಪತ್ನಿ kruthika reddy ಅವರಿಗೆ ಅನಸ್ತೇಷಿಯಾ ಕೊಟ್ಟು ಹತ್ಯೆಗೈದಿದ್ರು. ಇದೀಗ ವಿಧಿವಿಜ್ಞಾನ ಪ್ರಯೋಗಾಲಯದ ವರದಿ ಆಧರಿಸಿ ಆರೋಪಿ mahendra reddy ಅವರನ್ನ ಉಡುಪಿ ಜಿಲ್ಲೆಯ ಮಣಿಪಾಲಲ್ಲಿ ಬಂಧಿಸಲಾಗಿದೆ ಅಂತ ಪೊಲೀಸರು ಇದೀಗ ಮಾಹಿತಿ ನೀಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ಇಪ್ಪತ್ನಾಲ್ಕರಂದು mahendra reddy ಮತ್ತು kruthika reddy ಹಿರಿಯರ ಸಮ್ಮುಖದಲ್ಲಿ ಮದುವೆಯಾಗಿದ್ರು. Kruthika reddy Victoria ಆಸ್ಪತ್ರೆಯಲ್ಲಿ ಚರ್ಮ ರೋಗ ತಜ್ಞರಾಗಿದ್ದು, mahendra reddy ಅದೇ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸಕರು ಆಗಿದ್ರು. ಈ ಮಧ್ಯೆ kruthika reddy ಅಜೀರ್ಣ, ಗ್ಯಾಸ್ಟ್ರಿಕ್ ಮತ್ತು ಲೋ ಶುಗರ್ ಸಮಸ್ಯೆಯಿಂದ ಬಳಲುತ್ತಿದ್ರು. ಆದ್ರೆ ಪತಿಗೆ ಗೊತ್ತಾಗದಂತೆ ಔಷಧ ತೆಗೆದುಕೊಳ್ತಿದ್ರು. ಮದುವೆಯಾದ ಕೆಲ ತಿಂಗಳುಗಳ ಬಳಿಕ ಅವರ ಆರೋಗ್ಯ ಸಮಸ್ಯೆ ಹೆಚ್ಚಾಗಿತ್ತು. ಹೀಗಾಗಿ ಅವರು ತವರು ಮನೆಗೆ ಕಳುಹಿಸಲಾಗಿತ್ತು. ಅಲ್ಲಿಗೆ ಹೋಗಿ ಪತ್ನಿಗೆ ಆರೋಪಿಯೇ ಚಿಕಿತ್ಸೆ ನೀಡುತ್ತಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಇಪ್ಪತ್ತ್ ಮೂರರಂದು ಪತ್ನಿ ಕೃತಿಕಾಗೆ ಹೆಚ್ಚುವರಿ ಅನಸ್ತೇಷಿಯಾ ನೀಡಿದ್ದು ಅವರು ಕೋಮಾ ಸ್ಥಿತಿಗೆ ತಲುಪಿದ್ದಾರೆ. ಕೂಡಲೇ ಅವರನ್ನ ಹತ್ತಿರದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಅವರು ಅಲ್ಲಿ ಮೃತಪಟ್ಟಿದ್ರು. ಹೀಗಾಗಿ ಮೃತರ ಪೋಷಕರು ಯಾವುದೇ ಅನುಮಾನ ಇಲ್ಲ ಅಂತ ದೂರು ನೀಡಿದ್ರಿಂದ ಯುಡಿಆರ್ ದಾಖಲಾಗಿತ್ತು. ಎಫ್ಎಸ್ಎಲ್ ವರದಿ ಆಧರಿಸಿ ಇದೀಗ ಬಂಧನ ಮಾಡಲಾಗಿದೆ. ಬಳಿಕ ಮರಣೋತ್ತರ ಪರೀಕ್ಷೆ ನಡೆಸಲಾಗಿತ್ತು. ಜೊತೆಗೆ ಘಟನಾ ಸ್ಥಳದಲ್ಲಿ ದೊರೆತಿದ್ದ ಕೆನಾಲ್ ಇಂಜೆಕ್ಷನ್ಗಳು ಮತ್ತೆ ಇತರ ವೈದ್ಯಕೀಯ ಪರಿಕರಗಳನ್ನ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳುಹಿಸಲಾಗಿತ್ತು. ಅಲ್ಲದೆ ಮೃತದೇಹದ ಕೆಲ ಮಾದರಿಗಳನ್ನ ಎಫ್ಎಸ್ಎಲ್ಗೆ ಕಳಿಸಲಾಗಿತ್ತು. ಎಫ್ಎಸ್ಎಲ್ ವರದಿಯಲ್ಲಿ ಅನಸ್ತೇಷಿಯಾ ಅಂಶಗಳು ಹೆಚ್ಚಾಗಿದ್ರಿಂದ ಅವರು ಮೃತಪಟ್ಟಿದ್ದಾರೆ ಅಂತ ದೃಢವಾಗಿತ್ತು. ಹಾಗಾಗಿ ಕೃತಿಕಾ ಅವರ ತಂದೆಯಿಂದ ದೂರು ಪಡೆದು ಪ್ರಕರಣ ದಾಖಲಿಸಿಕೊಂಡು ಆರೋಪಿ mahendra reddy ಅವರನ್ನ ಬಂಧಿಸಿ ಒಂಬತ್ತು ದಿನ ಕಸ್ಟಡಿಗೆ ಪಡೆಯಲಾಗಿದೆ. ಅಳಿಯನ ಕಿರುಕುಳ ಮಾವ ಮುನಿರೆಡ್ಡಿ ಆರೋಪ. ಮದುವೆ ನಂತರ ಕೃತಿಕಾಳನ್ನ ನಿರ್ಲಕ್ಷಿಸೋಕೆ ಪ್ರಾರಂಭಿಸಿದ್ದ. ಮನೆಯ ಸಣ್ಣ ಪುಟ್ಟ ನಿರ್ಧಾರಗಳಿಗೂ ತನ್ನ ತಂದೆಯ ಒಪ್ಪಿಗೆಯನ್ನ ಪಡಿಬೇಕು ಅಂತ ಮತ್ತೆ ವೈಯಕ್ತಿಕ ಖರ್ಚುಗಳನ್ನ ಆಕೆಯೇ ಭರಿಸಬೇಕು ಅಂತ ಅಳಿಯ ಒತ್ತಾಯಿಸ್ತಿದ್ದ. ಮದುವೆ ನಂತರ ಅಳಿಯ ದೊಡ್ಡ ಆಸ್ಪತ್ರೆಯ ನಿರ್ಮಾಣಕ್ಕೆ ಹಣಕಾಸು ನೆರವು ಒದಗಿಸುವಂತೆ ಕೇಳಿದ್ದ. ಆಸ್ಪತ್ರೆ ನಿರ್ಮಾಣಕ್ಕೆ ಬೇಕಾಗುವಷ್ಟು ಹಣ ಇಲ್ಲ ಅಂತ ದಂಪತಿಯ ವೈದ್ಯಕೀಯ ಅಭ್ಯಾಸಕ್ಕಾಗಿ ಮಾರತಹಳ್ಳಿಯಲ್ಲಿರುವ ಸ್ವಂತ ಕಟ್ಟಡದಲ್ಲಿ ಕ್ಲಿನಿಕ್ ಮಾಡಿಕೊಟ್ಟಿದ್ದೇನೆ ಅಂತ ದೂರುದಾರ ಮುನಿರೆಡ್ಡಿ ಅಂದ್ರೆ ಆಕೆಯ ತಂದೆ ಆರೋಪ ಮಾಡ್ತಿದ್ದಾರೆ. ಮಗಳು ಕೃತಿಕಾ ರೆಡ್ಡಿಯನ್ನ ಅಳಿಯ ಕೊಂದಿದ್ದು ಹೇಗೆ? ಪಿನ್ ಟು ಪಿನ್ ಮಾಹಿತಿ ನೀಡಿದ ಅಪ್ಪ ಮುನಿರೆಡ್ಡಿ. ತಮ್ಮ ಮಗಳು ವೈದ್ಯೆ ಕೃತಿಕಾ ರೆಡ್ಡಿಯನ್ನ ವೈದ್ಯನಾಗಿರುವ ಅಳಿಯ mahendra reddy ಕೊಂದಿದ್ದು ಹೇಗೆ ಅನ್ನೋ ವಿಚಾರವನ್ನ ಪಿನ್ ಟು ಪಿನ್ ಆಕೆಯ ಅಪ್ಪ ಮುನಿರೆಡ್ಡಿ ಹಂಚಿಕೊಂಡಿದ್ದಾರೆ. ಅಂದು ಆತ ಮಾಡಿದ್ದ ವರ್ತನೆಯ ಹಿಂದೆ ಕೊಲೆಯ ಉದ್ದೇಶವಿತ್ತು ಅನ್ನೋದು ನಮ್ಗೆ ಗೊತ್ತಾಗ್ಲಿಲ್ಲ. ಆತ ಯಾವ ಔಷಧಿಯನ್ನ ನೀಡ್ತಿದ್ದ ಅನ್ನೋದು ಗೊತ್ತಿರ್ಲಿಲ್ಲ. ಎಲ್ಲವೂ ಸಹಜ ಸಾವು ಅನ್ನುವಂತೆ ಭಾಸವಾಗಿತ್ತು ಎಂದು kruthika reddy ತಂದೆ ಮುನಿರೆಡ್ಡಿ ಮಾಧ್ಯಮಗಳಿಗೆ ಹೇಳಿದ್ದಾರೆ. ಏಪ್ರಿಲ್ ಇಪ್ಪತ್ತೊಂದರ ರಾತ್ರಿ ಅವರ ಮನೆಯಲ್ಲಿಯೇ ಮಗಳಿಗೆ ಅನುಲ ಅಂದ್ರೆ ಇಂಜೆಕ್ಷನ್ಗಳನ್ನ ದೇಹಕ್ಕೆ ನೀಡೋಕೆ ಕೈಗೆ ಹಾಕುವ ಸಿರೆಂಜ್ ಪಟ್ಟಿ ಹಾಕ್ಸಿ ಐವಿ ಹಾಕ್ಸಿದ್ರು. ಗಂಡನ ಮನೆಯಲ್ಲಿಯೇ ಇದನ್ನ ಮಾಡ್ಲಾಗಿತ್ತು. ಆಕೆಯ ಕಾಲಿನಲ್ಲಿ ಕ್ಯಾನುಲಾ ಹಾಕಲಾಗಿತ್ತು. ಅದಾದ ನಂತರವೇ ಮನೆಗೆ ಕರೆದುಕೊಂಡು ಬಂದಿದ್ರು. ಇಪ್ಪತ್ತೆರಡನೇ ತಾರೀಕು ಬೆಳಿಗ್ಗೆ ತಮ್ಮ ಮನೆಯಲ್ಲಿ ಬಿಟ್ಟಿದ್ರು. ಕೃತಿಕಾಳನ್ನ ತಮ್ಮ ಮನೆಯಲ್ಲೇ ಬಿಟ್ಟು ಆತ ಕೆಲ್ಸಕ್ಕೆ ಹೋಗಿದ್ದ. ಅದಾದ ನಂತರ ಆತ ರಾತ್ರಿ ಕೆಲ್ಸ ಮುಗಿಸಿ ಬಂದಿದ್ದ. ಕ್ಯಾನುಲಾ ಕಾಲಲ್ಲಿ ಹಾಗೆಯೇ ಇದೆ, ರಾತ್ರಿ ನಿಮ್ಗೆ ಇನ್ನೊಂದು ಡೋಸೇಜ್ ಹಾಕ್ಬೇಕು ಅಂತ ಹೇಳಿ ಇನ್ನೊಂದು ಡೋಸ್ ಹಾಕಿದ್ದ. ಆದ್ರೆ ಆತ ಏನು ಹಾಕಿದ ಅನ್ನೋದು ಗೊತ್ತಿಲ್ಲ ಅಂತ ಮುನಿರೆಡ್ಡಿ ಹೇಳಿದ್ದಾರೆ. ಇಪ್ಪತ್ಮೂರನೇ ತಾರೀಕು ರಾತ್ರಿ ಮಗಳು ಹಾಗೂ ನನ್ನ ಹೆಂಡತಿ ರಾತ್ರಿ ಎಂಟು ಮೂವತ್ತರ ವೇಳೆಗೆ ಊಟ ಎಲ್ಲ ಮುಗಿಸಿದ್ರು. ಮನೆಯ ನಾಯಿಗೂ ಊಟ ಹಾಕಿ ಮುಗಿಸಿದ್ರು. ಈ ವೇಳೆಯೂ ಆಕೆ ಆರೋಗ್ಯವಾಗಿ ಚೆನ್ನಾಗಿ ಓಡಾಡ್ಕೊಂಡಿದ್ಲು. ಇನ್ನು ಸ್ವಲ್ಪ ದಿನದಲ್ಲೇ ನಾವು ಕ್ಲಿನಿಕ್ ಓಪನ್ ಮಾಡುವ ಕಾರ್ಯಕ್ರಮ ರೆಡಿ ಮಾಡ್ಕೊಳ್ತಿದ್ದೇವೆ. ರಾತ್ರಿ ಒಂಬತ್ತು ಗಂಟೆ ಸುಮಾರಿಗೆ ಆತ ಮನೆಗೆ ಬಂದಿದ್ದ. ಈ ವೇಳೆ ಏನಪ್ಪಾ ಊಟ ಮಾಡ್ತೀಯಾ ಅಂತ ಕೇಳಿದ್ವು. ಅದಕ್ಕೆ ಇಲ್ಲಮ್ಮ, ಮನೆಯಲ್ಲೇ ಊಟ ಮಾಡ್ಕೊಂಡ್ ಬಂದೆ ಅಂದಿದ್ದ. ಈ ಬಳಿಕ ಸೀದಾ ರೂಮ್ನ ಒಳಗೆ ಹೋಗಿದ್ದ. ಬೆಳಗಿನ ಜಾವ ಕಿರ್ಚ್ಕೊಂಡಿದ್ದ. mahendra reddy ರೂಮ್ಗೆ ಆತ ಹೋದ ಅರ್ಧ ಗಂಟೆಯ ಬಳಿಕ ಮನೆಯ ಮೇಲಿನ ಮಹಡಿಯಲ್ಲಿದ್ದ ರೂಮ್ಗೆ ಹೋಗಿದ್ಲು. ಅಷ್ಟೇ ನಮ್ಗೆ ಗೊತ್ತಿರೋದು. ಅದಾದ ನಂತರ ರೂಮ್ನಲ್ಲಿ ಏನಾಯ್ತು ಅನ್ನೋ ಮಾಹಿತಿ ಇಲ್ಲ. ಅದಾದ ನಂತರ ಮತ್ತೆ ಐವಿ ಹಾಕಿದ್ನೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಆದ್ರೆ ಬೆಳಗಿನ ಜಾವ ಸುಮಾರು ಏಳು ಮೂವತ್ತರ ಹಾಗೆ ಆತ ಮೇಲಿನ ರೂಮ್ನಿಂದಲೇ ಕಿರ್ಚ್ಕೊಂಡಿದ್ದ. ನಾವು ಕೆಳಗೆ ಇರೋದು. ಮೊದ್ಲಿಗೆ ನನ್ನ ಪತ್ನಿ ಹೋಗಿ ನೋಡಿದಾಗ ಮಗಳು ಪ್ರಜ್ಞೆ ತಪ್ಪಿದ್ಲು. ನೋಡಮ್ಮ ಕೃತಿಕಾ, ಎದ್ದೇಳ್ತಾ ಇಲ್ಲ ಎದ್ದೇಳ್ತಾ ಇಲ್ಲ ಅಂತ ಹೇಳಿದ್ದ. ಆಮೇಲೆ ನನ್ನ ಕೂಡ ಕರೆದ್ಲು. ನಾನು ಕೂಡ ಹೋಗಿ ನೋಡ್ದೆ. ಆಕೆ ಯಾವುದು ರೆಸ್ಪಾನ್ಸ್ ಮಾಡ್ಲಿಲ್ಲ. ಆಗ mahendra reddy ನಾನು ಇವಳನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ಅರ್ಜೆಂಟ್ ಆಗಿ ಅಂತ ಹೇಳ್ತಾನೆ. ಮಗಳು ಜೀವ ಇರ್ಬಹುದೇನೋ ಅನ್ಕೊಂಡು ಮನೆಯ ಹತ್ತಿರದಲ್ಲೇ ಇದ್ದ ಕಾವೇರಿ ಹಾಸ್ಪಿಟಲ್ಗೆ ಕಾರ್ನಲ್ಲಿ ಕರ್ಕೊಂಡು ಹೋದ್ವು. ಹೋದ ನಂತರ ಅವರು ಎಲ್ಲ ಪರೀಕ್ಷೆ ಮಾಡಿದ ಬಳಿಕ ಬ್ರಾಟ್ ಡೆಡ್ ಅಂತ ಹೇಳಿದ್ರು. ಇವರು ಸತ್ತು ತುಂಬಾ ಹೊತ್ತಾಗಿದೆ, ಆಕೆ ಮೃತಪಟ್ಟಿದ್ದಾಳೆ ಅಂತ ವೈದ್ಯರು ಹೇಳಿದ್ರು ಅಂತ ಮುನಿರೆಡ್ಡಿ ಆ ದಿನದ ಆಘಾತವನ್ನ ಹಂಚಿಕೊಂಡಿದ್ದಾರೆ. ಇದೀಗ ಕೃತಿಕಾ ಸಹೋದರಿ ಡಾಕ್ಟರ್ ಮಹೇಂದ್ರ ರೆಡ್ಡಿಗೆ ಅನೈತಿಕ ಸಂಬಂಧ ಇತ್ತು ಅಂತ ಆರೋಪ ಮಾಡ್ತಿದ್ದಾರೆ.
ಕೃತಿಕಾ ಮೃತಪಟ್ಟ ದಿನವೇ ನಮಗೆ ಅನುಮಾನ ಬಂದಿತ್ತು. ಆಗ್ಲೇ ಪೋಸ್ಟ್ ಮಾರ್ಟಮ್ ಮಾಡ್ಬೇಕು ಅಂತ ನಾವು ಒತ್ತಾಯ ಮಾಡಿದ್ವಿ. ಆದ್ರೆ ಮಹೇಂದ್ರ ಪೋಸ್ಟ್ ಮಾರ್ಟಮ್ ಬೇಡ ಅಂತ ನಾಟಕ ಮಾಡಿದ್ರು. ನಂತರ ತನಿಖೆ ವೇಳೆ ಮಹೇಂದ್ರಗೆ ಅನೈತಿಕ ಸಂಬಂಧ ಇತ್ತು ಅನ್ನೋದು ಗೊತ್ತಾಗಿತ್ತು ಅಂತ ನಿಖಿತಾ ಹೇಳ್ತಾರೆ. ಕೃತಿಕಾ ಕ್ಲಿನಿಕ್ ತೆರೆಯುವ ಆಸೆ ಹೊಂದಿದ್ರು. ಆದ್ರೆ ಮಹೇಂದ್ರ ಯಾವತ್ತೂ ಬೆಂಬಲ ನೀಡ್ಲಿಲ್ಲ. ಮ್ಯಾರೇಜ್ ಸರ್ಟಿಫಿಕೇಟ್ ಮಾಡ್ಸೋಕೂ ಸಹ ಒಪ್ಲಿಲ್ಲ. ಕೃತಿಕಾ ಅಸೌಖ್ಯದಲ್ಲಿದ್ದಾಗ್ಲೂ ಪತಿಯೇ ಡ್ರಿಪ್ ಹಾಕ್ತಿದ್ರು. ಮಹೇಂದ್ರ ನನಗೆ ಅನವಶ್ಯಕ ಚಿಕಿತ್ಸೆ ಔಷಧ ಕೊಡ್ತಿದ್ದಾರೆ ಅಂತ ಆಕೆ ನನ್ನ ಬಳಿ ಹೇಳಿದ್ಲು ಅಂತ ಡಾಕ್ಟರ್ ನಿಖಿತಾ ಹೇಳಿದ್ದಾರೆ. ಎಫ್ಎಸ್ಎಲ್ ವರದಿ ಪ್ರಕಾರ ಕೃತಿಕಾಗೆ ಪ್ರೊಪೋಫೋಲ್ ಎಂಬ ಅನಸ್ತೇಷಿಯಾ ಇಂಜೆಕ್ಷನ್ ನೀಡಲಾಗಿದೆ. ಇದು ಹೊರಗಿನಿಂದ ತರಿಸಿರಬಹುದು ಅಥವಾ ಕೆಲಸ ಮಾಡೋ ಸ್ಥಳದಿಂದ ಕೊಂಡಿರಬಹುದು ಎಂದು ಕುಟುಂಬದವರು ಶಂಕೆ ವ್ಯಕ್ತಪಡಿಸಿದ್ದಾರೆ. ಪೋಸ್ಟ್ಮಾರ್ಟಂ ಬೇಡ ಅಂತ ನಾಟಕ ಮಾಡಿದ್ದ ಮಹೇಂದ್ರ. ಪೋಸ್ಟ್ಮಾರ್ಟಂ ವೇಳೆ ಮಹೇಂದ್ರ ಅತಿಯಾದ ನಾಟಕ ಮಾಡಿದ್ದ. ಕೃತಿಕಾ ದೇಹವನ್ನ ಕತ್ತರಿಸೋದನ್ನ ನೋಡಲಾಗದು ಅಂತ ಕಣ್ಣೀರಿಟ್ಟು ದುಃಖ ವ್ಯಕ್ತಪಡಿಸಿದ್ದ. ಈ ಮೂಲಕ ಕೃತಿಕಾ ತಂದೆ ತಾಯಿ ಎದುರು ಒಳ್ಳೆಯವನಂತೆ ಬಿಂಬಿಸಿದ್ದ ಅಂತ ನಿಖಿತಾ ಹೇಳಿದ್ದಾರೆ. ಆದ್ರೂ ಅನುಮಾನ ಬಂದು ಪೋಸ್ಟ್ ಮಾರ್ಟಂಗೆ ಆಗ್ರಹಿಸಿದ್ವು ಎಂದು ಅವರು ತಿಳಿಸಿದ್ದಾರೆ. ಕೃತಿಕಾಗೆ ಆರೋಗ್ಯ ಸಮಸ್ಯೆಯೇ ಇರಲಿಲ್ಲ ಅಂತ ನಿಖಿತಾ ಹೇಳ್ತಾರೆ. ಕೃತಿಕಾಗೆ ಯಾವುದೇ ಆರೋಗ್ಯ ಸಮಸ್ಯೆ ಇರಲಿಲ್ಲ. ನಾನು ಆಕೆಯ ಅಕ್ಕ ಆಗಿರೋದ್ರಿಂದ ನನ್ಗೆಲ್ಲಾ ಗೊತ್ತು. ಮಹೇಂದ್ರ ನನ್ನ ಸ್ವಂತ ಮಗನ ರೀತಿ ನಮ್ಮ ಅಪ್ಪ ಅಮ್ಮ ನೋಡ್ಕೊಳ್ತಿದ್ರು. ನಾವಿಬ್ರು ಹೆಣ್ಣು ಮಕ್ಕಳು ಆಗಿರೋದ್ರಿಂದ ಆತನನ್ನೇ ಮಗ ಅನ್ಕೊಂಡಿದ್ರು ಅಂತ ನಿಖಿತಾ ತಿಳಿಸಿದ್ದಾರೆ. ಕ್ಲಿನಿಕ್ ಮಾಡಿಕೊಡುವಂತೆ ಮಹೇಂದ್ರ ಒತ್ತಾಯ ಮಾಡಿದ್ದ. ಮದುವೆ ಆದ ನಂತರ ಹಾಸ್ಪಿಟಲ್ ಮಾಡ್ಕೊಡಿ ಅಂತ ಅಂದಿದ್ದ. ಅಷ್ಟೆಲ್ಲ ಆಗಲ್ಲಪ್ಪ, ಕ್ಲಿನಿಕ್ ಮಾಡ್ಕೊಡ್ತಾನೆ ಅಂತ ತಂದೆ ಹೇಳಿದ್ರು. ಹಾಸ್ಪಿಟಲ್ ಮಾಡ್ಕೊಟ್ಟಿಲ್ಲ ಅನ್ನೋದು ಕೂಡ ಕಾರಣ ಇರಬಹುದು ಅಂತ ನಿಖಿತಾ ಹೇಳಿದ್ದಾರೆ. ಕೃತಿಕಾ ಕುಟುಂಬದವರು ಆಕೆಯ ಸಮಾಜ ಸೇವೆ ಕನಸುಗಳನ್ನ ಕೂಡ ನೆನಪಿಸಿಕೊಂಡಿದ್ದಾರೆ. ಅವರು ಬಡ ಜನರಿಗೆ ಉಚಿತ ಮೆಡಿಕಲ್ ಕ್ಯಾಂಪ್ ಮಾಡೋಕೆ ಬಯಸ್ತಿದ್ರು, ದೇಶಕ್ಕೆ ಉಪಕಾರ ಮಾಡ್ಬೇಕು ಅಂತ ಹೇಳ್ತಿದ್ಲು ಅಂತ ತಿಳಿಸಿದ್ದಾರೆ. ಅಲ್ಲದೆ ತೀವ್ರ ದುಃಖದಿಂದ ಬಳಲುತ್ತಿರೋ ಕುಟುಂಬ ಕೃತಿಕಾ ವಾಸಿಸುತ್ತಿದ್ದ ಮನೆಯನ್ನ ಇಸ್ಕಾನ್ ದೇವಾಲಯಕ್ಕೆ ದಾನ ಮಾಡಿದೆ. ಆ ಮನೆಯಲ್ಲಿ ಇರುವುದು ನಮ್ಮಿಂದಾಗದು, ಆದ್ದರಿಂದ ದೇವರಿಗೆ ಸಮರ್ಪಿಸಿದ್ದೇವೆ ಅಂತ ಇದೀಗ ಕುಟುಂಬದವರು ಅಳಲನ್ನ ತೋಡ್ಕೊಂಡಿದ್ದಾರೆ. ವೀಕ್ಷಕರೇ, ಈ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ರೂಪದಲ್ಲಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.